ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಹರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಶ್ರೀರಾಮನ ವಾನರ ಸೇನೆಯು ಸಮುದ್ರಕ್ಕೆ ಸೇತುವೆ ಕಟ್ಟಿ ಸಮುದ್ರವನ್ನು ದಾಟಿ ಲಂಕೆಗೆ ಬಂದ ಸಮಾಚಾರವನ್ನು ಕೇಳಿದಂತಹ ಮಂಡೋದರಿಯು ಅತ್ಯಂತ ಗಾಬರಿಯಾಗಿ ತನ್ನ ಪತಿಯಾದ ರಾವಣೇಶ್ವರನನ್ನು ತನ್ನ ಭವನಕ್ಕೆ ಕರೆದುಕೊಂಡು ಹೋಗಿ ಆತನ ಕಾಲು ಹಿಡಿದು ಕೇಳಿಕೊಳ್ಳುತ್ತಾಳೆ. ಶ್ರೀರಾಮನು ಪರಬ್ರಹ್ಮ ಸ್ವರೂಪನು, ಆತನಲ್ಲಿ ಶರಣಾಗಿ ಆತನಲ್ಲಿ ವೈರವನ್ನು ಕಟ್ಟಿಕೊಳ್ಳುವುದು ಸರಿಯಲ್ಲ. ಹಿಂದೆ ಎಷ್ಟೋ ರಾಕ್ಷಸರನ್ನು ವಿವಿಧ ಅವತಾರಗಳಲ್ಲಿ ಸಂಹರಿಸಿರುವ ಪ್ರಭುವು ಖಂಡಿತವಾಗಿಯೂ ನಿಮ್ಮನ್ನು ಬಿಡುವುದಿಲ್ಲ ಎಂದು ಇನ್ನಿಲ್ಲದಂತೆ ಕೇಳಿಕೊಳ್ಳುತ್ತಾಳೆ. ಆದರೆ ಮೃತ್ಯುವು ಸನ್ನಿಹಿತವಾದ್ದರಿಂದ ಮೊದಲೇ ಗರ್ವಿಷ್ಠನಾದ ರಾವಣನಿಗೆ ಇನ್ನಷ್ಟು ಗರ್ವ ನೆತ್ತಿಗೇರುತ್ತಿತ್ತೇ ಹೊರತು ಆತನಿಗೆ ವಾಸ್ತವವನ್ನು ಕಾಣುವ ಶಕ್ತಿ ಇರಲಿಲ್ಲ. ರಾವಣನು ಸಭೆಯಲ್ಲಿ ಸಭೆ ತನ್ನ ಸಭೆಗೆ ಹೊರಟು ಆ ಸಭೆಯಲ್ಲಿ ಕುಳಿತ ಮಂತ್ರಿಗಳೊಂದಿಗೆ ಶತ್ರುವಿನ ಜೊತೆಗೆ ಯಾವ ರೀತಿಯಿಂದ ಯುದ್ಧ ಮಾಡಬಹುದು ಎಂದು ಕೇಳುತ್ತಾನೆ. ಮಂತ್ರಿಗಳು ಹೇಳತೊಡಗಿದರು, ರಾಕ್ಷಸ ರಾಜ ಪ್ರಭು, ನೀವು ಮತ್ತೆ ಮತ್ತೆ ಏನು ಕೇಳುತ್ತಿದ್ದೀರಿ? ವಿಚಾರ ಮಾಡುವಂತಹ ಭಯವೇನಿದೆ ಹೇಳಿ. ನರವಾನರ ಭಲ್ಲೂಕರು ನಮ್ಮ ಆಹಾರವೇ ಅಲ್ಲವೇ? ಅವರೆಲ್ಲ ಹೇಳಿದುದನ್ನು ಕೇಳಿ ರಾವಣನ ಕುಮಾರನಾದ ಪ್ರಹಸ್ತನು ಕೈಜೋಡಿಸಿಕೊಂಡು ಇಂತು ನುಡಿದನು. ಪ್ರಭು, ನೀತಿ ವಿರುದ್ಧವಾಗಿ ಏನನ್ನೂ ಮಾಡಬಾರದು. ಮಂತ್ರಿಗಳು ಅಲ್ಪಬುದ್ಧಿಯವರು, ಇವರು ಸರಿಯಾಗಿ ಸೂಚನೆಯನ್ನು ಕೊಡುತ್ತಿಲ್ಲ. ಈ ಮೂರ್ಖ ಮಂತ್ರಿಗಳೆಲ್ಲ ಮುಖಸ್ತುತಿಯ ಮಾತನ್ನಾಡುತ್ತಿದ್ದಾರೆ. ಪ್ರಭು, ಇಂತಹ ಮಾತುಗಳಿಂದ ಪ್ರಯೋಜನವಿಲ್ಲ. ಒಂದೇ ಒಂದು ಕಪಿ ಸಮುದ್ರವನ್ನು ಲಂಘಿಸಿ ಬಂದಿತ್ತು. ಅದರ ಅದ್ಭುತ ಕಾರ್ಯವನ್ನು ಎಲ್ಲರೂ ಈಗಲೂ ಮನಸ್ಸಿನಲ್ಲಿ ಕೊಂಡಾಡುತ್ತಿದ್ದಾರೆ. ಆ ವಾನರನು ಸಭೆಯಲ್ಲಿ ಮಾತಾಡುತ್ತಿರುವಾಗ ನಿಮಗೆ ಯಾರಿಗೂ ಹಸಿವಿರಲಿಲ್ಲವೇ? ವಾನರರು ನಿಮ್ಮ ಆಹಾರವಲ್ಲವೇ? ನಗರವನ್ನು ಸುಟ್ಟು ಹಾಕಿದಾಗ ಅದನ್ನು ಏಕೆ ಹಿಡಿದು ತಿನ್ನಲಿಲ್ಲ? ನಿಮ್ಮ ಮಂತ್ರಿಗಳು ಇತ್ತ ಸಲಹೆಗಳು ಕೇಳಲು ಚೆನ್ನಾಗಿಯೇ ಇವೆ, ಆದರೆ ಅದರ ಫಲ ಮುಂದಕ್ಕೆ ದುಃಖವೇ ಆದೀತು. ಲೀಲಾಜಾಲವಾಗಿ ಆಟದಂತೆ ಸಮುದ್ರದ ಮೇಲೆ ಸೇತುವೆ ನಿರ್ಮಿಸಿ ಇಲ್ಲಿಗೆ ಬಂದು ಸುವೇಲ ಪರ್ವತದ ಮೇಲೆ ತನ್ನ ಸೇನೆಯೊಂದಿಗೆ ಬೀಡು ಬಿಟ್ಟಿರುವವನು ಸಾಮಾನ್ಯ ಮನುಷ್ಯನೇ? ಅಯ್ಯ, ನಾವು ಅವರನ್ನು ತಿಂದು ಬಿಡುವೆವು ಎಂದು ಹುಚ್ಚರಂತೆ ಬಡಾಯಿ ಕೊಚ್ಚಿಕೊಳ್ಳುತ್ತಿರುವಿರಲ್ಲ.
ನನ್ನ ಮಾತನ್ನು ಆದರದಿಂದ ಗಮನವಿಟ್ಟು ಕೇಳಿ, ನನ್ನನ್ನು ಹೇಡಿ ಎಂದು ತಿಳಿಯಬೇಡಿ. ಪ್ರಿಯರಾದ ಸವಿಯಾದ ಮುಖಸ್ತುತಿಯ ಮಾತುಗಳನ್ನೇ ಆಡುವವರು ಕೇಳುವವರು ಈ ಜಗತ್ತಿನಲ್ಲಿ ಹಿಂಡು ಹಿಂಡಾಗಿದ್ದಾರೆ. ಆದರೆ ಒಡೆಯ, ಕೇಳಲು ಕರ್ಣ ಕಠೋರವಾಗಿದ್ದರೂ ಪರಿಣಾಮದಲ್ಲಿ ಶುಭಪ್ರದವಾದ ಮಾತುಗಳನ್ನು ಆಡುವವರು ಕೇಳುವವರು ತುಂಬಾ ಕಡಿಮೆ ಜನರು ಇರುವರು. ನೀತಿಗನುಸಾರ ಮೊದಲಿಗೆ ದೂತನನ್ನು ಕಳಿಸಿರಿ, ಅನಂತರ ಸೀತೆಯನ್ನು ಒಪ್ಪಿಸಿ ಸಂಧಿ ಮಾಡಿಕೊಳ್ಳಿ. ಒಂದು ವೇಳೆ ಶ್ರೀರಾಮನು ಪತ್ನಿಯನ್ನು ಪಡೆದು ಮರಳಿ ಹೋದರೆ ಅವನೊಂದಿಗೆ ಜಗಳವೇ ಮುಗಿದೀತು. ಅವನೇನಾದರೂ ಹಿಂದಿರುಗದೆ ಯುದ್ಧವೇ ಅನಿವಾರ್ಯವಾದರೆ ಖಂಡಿತವಾಗಿ ಯುದ್ಧ ಮಾಡೋಣ. ಪ್ರಭು, ನೀವು ನನ್ನ ಸಲಹೆಯನ್ನು ಒಪ್ಪಿಕೊಂಡರೆ ಪ್ರಪಂಚದಲ್ಲಿ ನಿಮಗೆ ಎರಡು ವಿಧದಿಂದ ಕೀರ್ತಿಯು ಲಭಿಸೀತು. ದಶಕಂಠನು ಮಗನ ಮಾತನ್ನು ಕೇಳಿ ಕೆರಳಿ ಕೆಂಡವಾಗಿ ಗದರಿದ. ಎಲವೋ ಮೂರ್ಖ, ನಿನಗೆ ಈ ಬುದ್ಧಿ ಯಾರು ಕಲಿಸಿದರು? ಅದರಿಂದಲೇ ನಿನ್ನ ಮನಸ್ಸಿನಲ್ಲಿ ಭಯ ಸಂದೇಹಗಳು ಮೂಡುತ್ತಿವೆ. ಮಗನೇ, ನೀನು ಬಿದಿರಿನ ಮೆಳೆಯಲ್ಲಿ ಮೇಳೆಯಲ್ಲಿ ಹುಟ್ಟಿದ ಹುಲ್ಲಿನಂತಾದೆ, ಅದು ಬಿದಿರನ್ನೇ ನಾಶ ಮಾಡುತ್ತದೆ. ತಂದೆಯ ಅತ್ಯಂತ ಘೋರ ಪುರುಷ ವಚನವನ್ನು ಕೇಳಿ ಪ್ರಹಸ್ತನು, ಸಾವು ಸಮೀಪಿಸಿದವನಿಗೆ ಔಷಧಿ ರುಚಿಸದಂತೆ ನಿಮಗೆ ನನ್ನ ಹಿತವಚನಗಳು ಅಪಥ್ಯವಾಗಿ ಕಾಣುತ್ತಿದೆ ಎಂದು ನಿಷ್ಠುರವಾಗಿ ನುಡಿದು ಮನೆಗೆ ಮರಳಿದನು. ಸಂಧ್ಯಾ ಸಮಯವಾದುದನ್ನರಿತು ದಶಕಂಠನು ತನ್ನ ಇಪ್ಪತ್ತು ಭುಜಗಳನ್ನು ನೋಡಿಕೊಂಡು ತನ್ನ ಭವನಕ್ಕೆ ಮರಳಿದನು. ಲಂಕೆಯಲ್ಲಿ ಎತ್ತರವಾದ ಶಿಖರವೊಂದರಲ್ಲಿ ಅತ್ಯಂತ ವಿಚಿತ್ರವಾದ ಭವನವೊಂದಿತ್ತು. ಅಲ್ಲಿ ಸಂಗೀತ ನೃತ್ಯಗಳು ಜರುಗುತ್ತಿದ್ದವು. ರಾವಣನು ಅಲ್ಲಿಗೆ ಹೋಗಿ ಕುಳಿತನು. ಕಿನ್ನರರು ಅವನ ಗುಣಗಾನ ಮಾಡತೊಡಗಿದರು. ತಾಳ ವೀ ತಾಳ ವೀಣಾ ಮೃದಂಗಗಳನ್ನು ನುಡಿಸತೊಡಗಿದರು. ನೃತ್ಯ ಪ್ರವೀಣೆಯರಾದ ಅಪ್ಸರೆಯರು ನರ್ತಿಸತೊಡಗಿದರು. ಈ ವಿಧವಾಗಿ ಅವನು ದಿನನಿತ್ಯ ಇಂದ್ರನ ವೈಭವಕ್ಕೂ ನೂರು ಪಟ್ಟು ಭೋಗಗಳನ್ನು ಅನುಭವಿಸುತ್ತಿದ್ದನು. ಶ್ರೀರಾಮನಂತಹ ಅತ್ಯಂತ ಪ್ರಬಲ ಶತ್ರುವು ತಲೆಯ ಮೇಲೆರಗಿದ್ದರೂ ಅವನಿಗೆ ಅದರ ಚಿಂತೆಯಾಗಲಿ ಭಯವಾಗಲಿ ಇರಲಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
Shriram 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 Shriram.